K M F ಅಧ್ಯಕ್ಷ ಸ್ಥಾನದ ಮೇಲೆ DK Suresh ಕಣ್ಣಿಟ್ಟಿದ್ದಾರೆ ಅಂತ ಕೆಲವರು ಹೇಳ್ತಾರೆ. ಇಲ್ಲ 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 ಅದೆಲ್ಲ ಇಲ್ಲ ಅಂತಾರೆ. ಮಾಲೂರು ಎಮ್ ಎಲ್ ಎ ನಂಜೇಗೌಡರು ಕೂಡ ಆಕಾಂಕ್ಷಿ. ಇನ್ನು ಮಾಜಿ ಎಮ್ ಎಲ್ ಎ ಭೀಮಾನಾಯಕ್ ಆಕಾಂಕ್ಷಿ ಆಗಿದ್ರು ಅವರು. ಅಲ್ಲಿ ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ ಜಿಲ್ಲೆಯ ಒಕ್ಕೂಟದ ಅಧ್ಯಕ್ಷ ಆಗೋದ್ರಲ್ಲೇ ಫೇಲ್ ಆಗ್ಬಿಟ್ಟವ್ರೆ. ಹಾಗಾಗಿ ಅವ್ರ ಅಖಾಡದಿಂದ ರೂಲ್ಡ್ ಔಟ್. ಆದರೆ ಆ ಜಾಗಕ್ಕೆ Raghavendra Hitnal ರಾಬಕೋವಿ ಅಧ್ಯಕ್ಷ ಪಟ್ಟ ಸಿಕ್ಕಿದೆ ಅವ್ರಿಗೆ. ಸೊ ಕೊಪ್ಪಳ ಶಾಸಕ Raghavendra Hitnal ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ. ರಾಬಕೋವಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಸ್ಥಾನ ಚುನಾವಣೆಯಿಂದ ದೂರ ಉಳಿದ್ರು ಕೆಎಂಎಫ್ ಮಾಜಿ ಅಧ್ಯಕ್ಷ ಭೀಮಾನಾಯಕ್. ಯಾಕಂದ್ರೆ ಹನ್ನೆರಡು ನಿರ್ದೇಶಕ ಸ್ಥಾನಗಳಲ್ಲಿ ಹಿಟ್ನಾಳ್ ಅವರ ಪರವಾಗಿ ಏಳು, ಭೀಮಾನಾಯಕ್ ಪರವಾಗಿ ಐದು ನಿರ್ದೇಶಕರ ಬಲ ಇತ್ತು. ಹೀಗಾಗಿ ಹಿಟ್ನಾಳ್ ಅವರನ್ನೇ ಒಕ್ಕೂಟಕ್ಕೆ ನಾಮನಿರ್ದೇಶನ ಮಾಡಿದ್ದ ರಾಜ್ಯ ಸರ್ಕಾರ. ಕೆಎಂಎಫ್ ಗಾದಿಯ ಮೇಲೆ ಕಂಡಿರ್ತಕ್ಕಂಥ ಸಿದ್ದು ಆಪ್ತ Raghavendra Hitnal ಆಪ್ತರನ್ನ ಕೆಎಂಎಫ್ಗೆ ನಾಮನಿರ್ದೇಶಿತ ಸದಸ್ಯನಾಗಿ ಈಗ ಹಿಟ್ನಾಳ್ ಮಾಡ್ತಾ ಇದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಹೀಗಾಗಿ DK Suresh ಬರೀ ಬಮೂಲ್ ಅಧ್ಯಕ್ಷ ಆಗಕ್ಕೆ ಡೈರಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿಲ್ಲ. D K Suresh K M F ಅಧ್ಯಕ್ಷ ಆಗಕ್ಕೆ ಬಂದಿದ್ದಾರೆ. ಕೆಎಂಎಫ್ ಅಧ್ಯಕ್ಷ ಸ್ಥಾನದಲ್ಲಿ ಅಂಥದ್ದು ಇದೆಯಾ? ಸಾವಿರಾರು ಕೋಟಿ ಬಜೆಟ್ ಇರುವಂಥ ಸಂಸ್ಥೆ, ಹತ್ತಾರು ಜಿಲ್ಲೆಯಲ್ಲಿ ಹಿಡಿತ ಹೊಂದಲು ಸಾಧ್ಯವಿರತಕ್ಕಂಥ ಸಂಸ್ಥೆ. ಜಾರಕಿಹೊಳಿ ಬ್ರದರ್ಸ್ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಕೆಎಂಎಫ್ ಅಧ್ಯಕ್ಷರಾಗಿದ್ದರು. ಹಾಗೆ ಜಾಣರೆಡ್ಡಿ ಬ್ರದರ್ ಕೂಡ ಸೋಮಶೇಖರ್ ರೆಡ್ಡಿ ಕೆಎಂಎಫ್ ಅಧ್ಯಕ್ಷರಾಗಿದ್ದರು. ಭೀಮಾನಾಯಕ್ ಅಧ್ಯಕ್ಷರಾಗಿದ್ದರು. ಸೊ ಹಾಗಾಗಿ ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ಅದರದೇ ಆದಂಥ ಒಂದು ತಾಕತ್ತಿದೆ, ಶಕ್ತಿ ಇದೆ, ಅದರ ವ್ಯಾಪ್ತಿ ದೊಡ್ಡದಿದೆ. ಹಾಗಾಗಿ ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣ ಮಾಡಿದವ್ರು ಗೆಲ್ಬೋದು. ಈಗ ರಾಜಣ್ಣ ಪ್ರಬಲ ಸಮುದಾಯದಲ್ಲಿ, ತುಮಕೂರು ಬಂದಾಗ ವಾಲ್ಮೀಕಿ ಸಮುದಾಯ ಅಲ್ಲ, ಜನರಲ್ ಗೆಲ್ತಾರೆ ಅವರು ಚುನಾವಣೆ ಮಧುಗಿರಿಲಿ. ಅಂದರೆ ಸಹಕಾರಿ ಸಂಘ ಸಂಘದ ಗ್ರಿಪ್ ಇರೋ ಕಾರಣ ಚುನಾವಣೆ ಮಾಡ್ತಾರೆ. ಜಿ ಟಿ ದೇವೇಗೌಡರು ಸಹಕಾರಿ ಸಂಘದ ಗ್ರಿಪ್ ಇದೆ. Lakshman Savadi, Jarkiholi brothers, Umesh Katti family, Shashikala Jolle family. ಆ ಸಹಕಾರಿ ಕ್ಷೇತ್ರದ ರಾಜಕಾರಣದ ಗತ್ತೆ ಬೇರೆ, ಅದರ ಹಿಡಿತಾನೆ ಬೇರೆ. ಮಹಾರಾಷ್ಟ್ರದ ಪಾಲಿಟಿಕ್ಸ್, ಗುಜರಾತ್ನ ಪಾಲಿಟಿಕ್ಸ್ ನಡೆಯೋದೇ ಈ ಸಹಕಾರಿ ಕ್ಷೇತ್ರದ ಪಾಲಿಟಿಕ್ಸ್ ಲೆಕ್ಕಾಚಾರ. ಹೀಗಾಗಿ ಸಹಕಾರಿ ಕ್ಷೇತ್ರದ ಪವರ್ ಏನು ಅಂತ ಅರ್ಥ ಮಾಡ್ಕೊಂಡಿರ್ತಕ್ಕಂಥ D K Suresh K M F ಅಧ್ಯಕ್ಷ ಆಗಬೇಕು ನಿಂತವ್ರೆ. ಬಟ್ ಅವ್ರನ್ನ Raghavendra Hitnal ಕಾರಣಕ್ಕೆ ತಡಿಬೋದು, ನಂಜೇಗೌಡರ ಕಾರಣಕ್ಕೆ ತಡಿಬೋದು ಅನ್ನೋದೆಲ್ಲ ಸುಳ್ಳು. ಬಟ್ ಬಳ್ಳಾರಿಯಲ್ಲಿ ಭೀಮಾ ನಾಯಕ್ ನಿಂತ್ಕೊಂಡು ತೊಡೆ ತಡ್ತಾ ಇದ್ರು, ಏಯ್ ನಾನು ಆಗ್ತೀನಿ ಅಂತ ಕೆಎಂಎಫ್ ಅಧ್ಯಕ್ಷ. ಅಲ್ಲಿ ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರದ ಆ ಅದರ ಅಧ್ಯಕ್ಷ ಆಗಕ್ಕೆ ಆಗ್ಲಿಲ್ಲ, ಅಖಾಡದಿಂದ ಹಿಂದೆ ಹೋದ್ರು. ಹಿಂಗಿದೆ ಕತೆ. ಬಟ್ ರಾಜಕಾರಣದಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಕೆಎಂಎಫ್ ಅಧ್ಯಕ್ಷ ಸ್ಥಾನ ಸಿಕ್ಕಿಲ್ಲ ಅಂತ ಕಣ್ಣೀರು ಹಾಕ್ತಂತ ಡಿ ವಿ ಎಸ್ ಮುಖ್ಯಮಂತ್ರಿ ಆಗ್ತಾರೆ ಅವತ್ತು.
ಮುಖ್ಯಮಂತ್ರಿ ಆಗ್ತಾರೆ. ಸೊ ಹಾಗಾಗಿ ರಾಜಕಾರಣದಲ್ಲಿ ಏನು ಬೇಕಾದ್ರೂ ಸಾಧ್ಯ. ತಾವೇನು ಹೇಳ್ತೀರಿ ಕೆ ಎಮ್ ಎಫ್ ಬಗ್ಗೆ, ಕೆ ಎಮ್ ಎಫ್ ಅಧ್ಯಕ್ಷ ಸ್ಥಾನದ ಬಗ್ಗೆ ನಡೀತಿರ್ತಕ್ಕಂಥ ಈ ಸಂಘರ್ಷ ಮತ್ತು ಹೋರಾಟ, ಫೈಟ್ ಬಗ್ಗೆ ಕಾಮೆಂಟ್ ಮಾಡಿ. ಯಾರಾಗಬೇಕು ಕೆ ಎಮ್ ಎಫ್ ಅಧ್ಯಕ್ಷರು? DK Suresh ಅವರ, Raghavendra Hitnal ಅವರ, ನಂಜೇಗೌಡರ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.